ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. R C B versus Chennai Super Kings I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೇ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲ ಬಾರಿ ಮುಖಾಮುಖಿ ಆಗ್ತಾ ಇವೆ. ಅದಕ್ಕೂ ಮುಂಚೆ ಎಂ ಎಸ್ ಧೋನಿಯವರು ಜಿಯೋ ಹಾಟ್ಸ್ಟಾರ್ನಲ್ಲಿ ನೀಡಿದಂಥ ಇಂಟರ್ವ್ಯೂನಲ್ಲಿ viratkohli ಅವರ ಬಗ್ಗೆ ಏನೆಲ್ಲ ಮಾತನಾಡಿದರು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ಆರ್ ಸಿ ಬಿ ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಜಿಯೋ ಹಾಟ್ಸ್ಟಾರ್ನಲ್ಲಿ ನೀಡಿದಂಥ ಇಂಟರ್ವ್ಯೂನಲ್ಲಿ ಎಂ ಎಸ್ ಧೋನಿ ಅವರು viratkohli ಅವರ ಬಗ್ಗೆ ಮಾತನಾಡಿದರು. ಇಲ್ಲಿ ಇಂಟರ್ವ್ಯೂ ತೆಗೆದುಕೊಳ್ಳುವಂತಹ ವ್ಯಕ್ತಿ ಎಂ ಎಸ್ ಧೋನಿ ಅವರಿಗೆ viratkohli ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು, viratkohli ಅವರು I P ಎಲ್ನಲ್ಲಿ ಇಷ್ಟು ಯಶಸ್ಸನ್ನು ಕಾಣೋದಕ್ಕೆ ಕಾರಣ ಏನು ಅನ್ನುವಂತಹ ಪ್ರಶ್ನೆಯನ್ನು ಎಂ ಎಸ್ ಧೋನಿ ಅವರಿಗೆ ಕೇಳಿದರು. ಇದಕ್ಕೆ ಉತ್ತರಿಸಿದಂಥ ಎಂ ಎಸ್ ಧೋನಿ ಅವರು, viratkohli ಅವರು ಎಂಥ ಕ್ರಿಕೆಟರ್ ಅನ್ನೋದು ಇಡೀ ಕ್ರಿಕೆಟ್ ಜಗತ್ತಿಗೆ ಗೊತ್ತು. ಅವರು ತಮ್ಮ ವೈಯಕ್ತಿಕ ದಾಖಲೆಗಳಿಗಿಂತ ತಮ್ಮ ತಂಡದ ಗೆಲುವಿಗೋಸ್ಕರ ಕ್ರಿಕೆಟನ್ನು ಆಡ್ತಾರೆ. ಇದರಿಂದಾಗಿಯೇ ಅವರು ತುಂಬ ಯಶಸ್ಸನ್ನು ಕಂಡಿದ್ದಾರೆ. ಜೊತೆಗೆ ಇವರು ಐವತ್ತು ಅಥವಾ ಅರವತ್ತು ರನ್ಸ್ಗಳಿಗೆ ತೃಪ್ತಿ ಪಡುವಂತಹ ವ್ಯಕ್ತಿ ಅಲ್ಲ. ಇವರ ಟಾರ್ಗೆಟ್ ಏನಿದ್ರು ಹಂಡ್ರೆಡ್ ಸೆಂಚುರಿಯನ್ನು ಹೊಡೆಯುವಂಥ ಮೈಂಡ್ ಸೆಟ್ಟನ್ನು ಹೊಂದಿರ್ತಾರೆ. ಇದರಿಂದಾಗಿಯೇ ಎದುರಾಳಿ ಟೀಮ್ ಅವರು ಇವರು ಕ್ರೀಸಿನಲ್ಲಿ ಇರೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಗೆಲುವನ್ನು ದಾಖಲಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ನಾವು ಕೂಡ ಮಾರ್ಚ್ ಇಪ್ಪತ್ತೆಂಟನೇ ದಿನಾಂಕದಂದು ಆರ್ ಸಿ ಬಿ ವಿರುದ್ಧ ಪಂದ್ಯವನ್ನು ಆಡ್ತಾ ಇದ್ದೀವಿ. ಎಲ್ಲಿಯವರೆಗೂ viratkohli ಅವರು ಕ್ರೀಸಿನಲ್ಲಿ ಇರ್ತಾರೋ ಅಲ್ಲಿಯವರೆಗೂ ನಮಗೂ ಕೂಡ ಪಂದ್ಯವನ್ನು ಗೆಲ್ಲುವುದಕ್ಕೆ ಕಷ್ಟ ಇದೆ ಅಂತ ಎಂ ಎಸ್ ಧೋನಿ ಅವರು ಮಾತನಾಡಿದರು. ನಿಜಕ್ಕೂ ಆರ್ ಸಿ ಬಿ ತಂಡಕ್ಕೆ viratkohli ಅವರು ಒಂದು ಮೈಲುಗಲ್ಲಾಗಿ ನಿಂತಿದ್ದಾರೆ. ಇನ್ನು ಮಾರ್ಚ್ ಇಪ್ಪತ್ತೆಂಟನೇ ದಿನಾಂಕದಂದು ನಡೀತಾ ಇರುವಂಥ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಈ ಎರಡು ತಂಡಗಳ ನಡುವಿನ ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲಬಹುದು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.